ಸುರೇಶಿಂದ ತುಂಬ ಕಿರುಕುಳ ಆಗಿದೆ ಸರ್. ನನಗೂ ನನ್ನ ಮಗಂಗೂ ಥ್ರೆಟ್ ಇದೆ. ಯಾಕಂದರೆ ಅಷ್ಟು ಸ್ಟ್ರಾಂಗಾಗಿ ಹುಲಿ ಥರ ಇದ್ದಿದ್ದು ನನ್ನ ಗಂಡನ್ನ ಕೊನೆ ಕೊನೆಗೆ ತುಂಬ ಸೈಲೆಂಟ್ ಥರ ಮಾಡಿ ಅವನು ಈ ಲೆವೆಲ್ಗೆ ತೊಗೊಂಬಂದವನು ನಾಳೆ ನನ್ನ ನನ್ನ ಮಗನ ಏನು ಮಾಡ್ತಾನೋ ಗೊತ್ತಿಲ್ಲ. ನಂಗೆ ಅದು ಭಯ ಇದೆ. ಮತ್ತು ಅವ್ರು ಬರ್ದಿರೋದೆಲ್ಲ ನಾನು ವೀಕ್ಷಿಸಿದ ಮೇಲೆ ಅವರಿಂದ ತು ಅವರು ಪಾರ್ಟ್ನರ್ಸಿಂದ ನಮ್ಮ ಹಸ್ಬೆಂಡ್ ಮನ್ಸಿಗೆ ತುಂಬ ನೋವಾಗಿದೆ, ತುಂಬ ಕಿರುಕುಳ ಆಗಿದೆ. ತುಂಬ ಬೇರೆ ಬೇರೆ ಥರ ಫೋರ್ಜರಿ ಮಾಡಿದ್ದಾರೆ, ಖಾಲಿ ಪೇಪರ್ ಸೈನ್ ಹಾಕ್ಸ್ಕೊಂಡಿದ್ದಾರೆ, ಚೆಕ್ಗಳಿಗೆಲ್ಲ ಸೈನ್ ಹಾಕ್ಸ್ಕೊಂಡಿದ್ದಾರೆ ಸಿಕ್ಕಾಪಟ್ಟೆ. ಈ ಥರ ಎಲ್ಲ ಮಾಡಿ ಏನೋ ಬ್ಲ್ಯಾಕ್ ಮೇಲ್ ಮಾಡಿ ನಮ್ಮ ಯಜಮಾನ್ರು ಹೋಗೋರಲ್ಲ. ಯಾಕಂದರೆ ನಾವು ನಾಲ್ಕು ಜನ ಒಂದೇ ಗೂಡಿನ ಹಕ್ಕಿಗಳ ಥರ ಇದ್ವಿ. ನಮ್ಮನ್ನು ಬಿಟ್ಟು ಅವ್ರು ಯಾವತ್ತೂ ಹೋಗೋರಲ್ಲ.
ಮೇಡಮ್, ಯಾರು ಸಹಿ ಮಾಡಿಸ್ಕೊಂಡಿರೋದು?
ಪಾರ್ಟ್ನರ್ಸು ಸರ್
ಮೂರು ಜನ ನೀವೇನು ಕಂಪ್ಲೇಂಟ್
ಇಬ್ಬರು ಸರ್, ಇನ್ನೊಬ್ರು ಅಕೌಂಟೆಂಟು, ಅವ್ರದ್ದು ಅಕೌಂಟು ಅವ್ರಿಗೆಲ್ಲ ಗೊತ್ತಿರೋದ್ರಿಂದ ಅವ್ರನ್ನ ಇದು ಮಾಡಿದ್ದಾರೆ.
ಯಾರು, ಸುಧೀರ ಮೇಡಮ್?
ಹಾಂ, ಸುಧೀಂದ್ರ ಅವರು. ಸುರೇಶು ಹೊಂಬಣ್ಣನೇ ಸರ್. ಅದರಲ್ಲಿ ಸುರೇಶೇ ಸರ್ ಎಲ್ಲ ಪ್ರತಿಯೊಂದು ಅಕೌಂಟ್ದು ಪಾಸ್ವರ್ಡ್ ಸಹ ಅವರೇ ಇಟ್ಕೊಂಡು ಎಲ್ಲ ಈ ಥರ ಮಾಡಿಬಿಟ್ರು ಸರ್. ನಮ್ಮ ಮನೇನ ಈ ಸ್ಥಿತಿಗೆ ತಂದ್ಬಿಟ್ಟಿದ್ದಾರೆ. ನಾನು ಎಲ್ಲ ಹಾಂ ಆ ಏನೇನು ಯಜಮಾನ್ರದು ಮತ್ತು ಕಂಪ್ನಿಗೆ ಸಂಬಂಧಪಟ್ಟಾಗೆ ಅವ್ರು ಫೋರ್ಜರಿ ಮಾಡಿರೋದು ಏನೇನು ಸಿಕ್ಕಿದೆಯೋ ಎಲ್ಲ ತನಿಖೆ ಅಧಿಕಾರಿಗಳಿಗೆ ನಾನೆಲ್ಲ ತಲುಪಿಸಿದ್ದೀನಿ.
ಲಾಸ್ಟ್ ಕಾಲು, ಲಾಸ್ಟ್ ಮೆಸೇಜು ಅವ್ರದ್ದೇ.
ಪಾಪ ಅವರು ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ನ್ಯಾಯ ಸಿಗುತ್ತೆ ಅಂತ ನಂಬಿದ್ದೀನಿ. ನಿಮ್ಮನ್ನೆಲ್ಲರೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ನಂಗೆ ನ್ಯಾಯ ಕೊಡಿಸ್ಕೊಡಿ. ನಮ್ಮ ಯಜಮಾನ್ರು ಹೊರ್ಟೋಗಿದ್ದಾರೆ, ಅದು ನಮ್ಗೆ ಲೈಫ್ ಲಾಂಗ್ ನಮ್ಮ ಜೊತೆ ಆ ನೋವು ಇದ್ದೇ ಇರುತ್ತೆ. ಅಟ್ಲೀಸ್ಟ್ ಅವ್ರ ಸಾವಿಗೆ ನ್ಯಾಯ ಸಿಕ್ಕಿದ್ರೆ ಅವ್ರ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ದಯವಿಟ್ಟು ನ್ಯಾಯ ಕೊಡಿಸ್ಕೊಡಿ. ನಾನು ಇಷ್ಟೇ ಮಾತಾಡೋಕ್ಕಾಗೋದು. ದಯವಿಟ್ಟು ನಂಗೆ ಬೇರೆ ಏನು ಕೇಳಬೇಡಿ. ಎಲ್ಲ ಮುಂದೆ ತನಿಖೆಗೆ ನಾನು ಕೊಟ್ಟಿದ್ದೀನಿ, ತನಿಖೆ ಆದಮೇಲೆ ಎಲ್ಲ ನಿಮಗೆ ಗೊತ್ತಾಗುತ್ತೆ.